ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದ ಶ್ರೀ ಚನ್ನರೇಣುಕ ಬಸವ ಮಂಟಪದಲ್ಲಿ ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಜಿಲ್ಲಾಡಳಿತ ಬೀದರ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಬಸವಕಲ್ಯಾಣ ಇವರ ಸಂಯುಕ್ತಾಶ್ರಯದಲ್ಲಿ ಮಾರ್ಚ್ ಏಪ್ರಿಲ್ 2025ರಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಹಾಗೂ ದ್ವಿತೀಯ ಭಾಷೆ ಇಂಗ್ಲಿಷ್ ಶಿಕ್ಷಣ ತಜ್ಞರಿಂದ ಕಾರ್ಯಾಗಾರ ಜರುಗಿತು.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮೋ ನಮಃ. ಶ್ರೀ ಹಾರಕೂಡ ಚನ್ನಬಸವೇಶ್ವರ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ನಮಿಸಿ, ಧ್ಯಾನಿಸಿ, ವಂದಿಸಿ, 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಅಭಿವೃದ್ಧಿಗಾಗಿ ಶಿಕ್ಷಣ ಇಲಾಖೆಯ ವಿವಿಧ ಹಂತದ ಅಧಿಕಾರಿಗಳು ಮತ್ತು ಹಾರಕೂಡದ ಶ್ರೀಮಠದ ಸಂಸ್ಥಾನದ ಪೂರ್ಣ ಸಹಯೋಗದಲ್ಲಿ ದ್ವಿತೀಯ ಭಾಷೆಯನ್ನ ಸರಳೀಕರಿಸುವುದಕ್ಕಾಗಿ ಒಂದು ದಿನದ ಕಾರ್ಯಾಗಾರವನ್ನು ಪವಿತ್ರವಾಗಿರುವಂತಹ ಈ ಪುಣ್ಯ ದಿನದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಪುಣ್ಯ ಕ್ಷೇತ್ರಕ್ಕೆ, ಶ್ರೀ ಕ್ಷೇತ್ರಕ್ಕೆ ಬಂದಿರುವಂತಹ ಇಲಾಖೆಯ ಎಲ್ಲ ಹಂತದ ಅಧಿಕಾರಿಗೆ, ವಿಶೇಷವಾಗಿ ಪರಮ ಪೂಜ್ಯರು ಕಲೆ, ಸಾಹಿತ್ಯ, ಶಿಕ್ಷಣ, ಸಂಸ್ಕಾರ ಎಲ್ಲವನ್ನ ಸಮರ್ಪಿಸುತ್ತಾ, ನಾಡಿನ ತುಂಬೆಲ್ಲ ಶಾಂತಿಯ ಮಂತ್ರವನ್ನು ಜಪಿಸುತ್ತಾ, ಮಾನವ ಕುಲಕೋಟಿಗಾಗಿ ಯಾವತ್ತು ಪ್ರಸಾದ ಸೇವೆಯನ್ನು ಗೈಯುತ್ತಾ ಇಲ್ಲಿ ನೆಲೆ ಊರಿರುವಂತಹ ಪೂಜ್ಯ ಹಾರಕೂಡದ ಪ್ರಸ್ತುತ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು. ಅವರು ಕೇವಲ ಸ್ವಾಮಿಗಳಾಗಿರದೆ ಮಾನವನ ಮಕ್ಕಳ ನಾಡಿ ಮಿಡಿತವನ್ನು ಅರಿತು ಇವತ್ತು ವೇದಿಕೆಯ ಮೇಲೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿಕ್ಕೆ ಶುಭಾಗಮಿಸಿದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಮೂಲಕ ಪೂಜ್ಯರಿಗೆ ಭಕ್ತಿಯ ಸ್ವಾಗತವನ್ನು ಬಯಸುತ್ತೇನೆ. ಎರಡನೇದಾಗಿ ನಮ್ಮ ಬಸವ ಕಲ್ಯಾಣದ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯ ಮುಖ್ಯಸ್ಥರು, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಶ್ರೀಯುತ ವೇದಮೂರ್ತಿಗಳಾದ ಸಿದ್ಧವೀರಯ್ಯ ರುದ್ರೂರವರಿಗೆ ಮಕ್ಕಳ ಪ್ರೀತಿಯ ಚಪ್ಪಾಳೆ ಮೂಲಕ ವೇದಿಕೆ ಮೇಲೆ ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನ ಕಾರ್ಯಾಗಾರಕ್ಕೆ ಯಾವತ್ತೂ ನಮ್ಮವರೇ ಆಗಿರುವಂಥ ಶಿಕ್ಷಣ ತಜ್ಞರು, ಆಂಗ್ಲ ಭಾಷೆಯಲ್ಲಿ ಸಂಪೂರ್ಣ ಬಲ್ಲವರು ಆಗಿರುವಂಥ ಮಾತೋಶ್ರೀ ಶ್ರೀಮತಿ ನಮ್ಮ ಶಾಂತಿ ದೇಸಾಯಿ ಸೋದರಿಯವರಿಗೆ ಅತ್ಯಂತ ಪ್ರೀತಿಯಿಂದ ವೇದಿಕೆ ಮೇಲೆ ಸ್ವಾಗತವನ್ನು ಬಯಸ್ತೇನೆ.
ಅದೇ ರೀತಿಯಾಗಿ ಪ್ರಸ್ತುತ ಇದೇ ಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಸೋದರಿ ಶ್ರೀಮತಿ ನಮ್ಮ ಸುನೀತಾ ನಾಲೂರೆ ಮೇಡಮ್ ಅವರಿಗೆ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಬಂದಿರುವಂತಹ ನಮ್ಮ ಆತ್ಮೀಯ ಸ್ನೇಹಿತರು ಸೋದರರಾಗಿರುವಂತಹ ನಮ್ಮ ಮುಡುಬಿ ಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಶ್ರೀಯುತ ಉಮಾಕಾಂತ್ ಬಂಗೆ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಪೂಜ್ಯ ಗುರುಲಿಂಗ ಶಿವಾಚಾರ್ಯ ಉಚಿತ ವಸತಿ ಶಾಲೆಯ ಪ್ರೌಢ ವಿಭಾಗದ, ಪ್ರಾಥಮಿಕ ವಿಭಾಗದ ಆಡಳಿತ ಅಧಿಕಾರಿಗಳು, ವೇದಮೂರ್ತಿಗಳು, ಹಿರಿಯರು, ಆಂಗ್ಲ ಭಾಷೆಯ ಪಂಡಿತರು ಆಗಿರುವಂತಹ ನಮ್ಮವರೇ ಆದ ಶ್ರೀಯುತ I G Mathapati sir ಅವರಿಗೆ ಪ್ರೀತಿಯಿಂದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಇಲಾಖೆಗೆ ಒಂದು ಶಕ್ತಿಯಾಗಿ 10ನೇ ಫಲಿತಾಂಶ ಹೆಚ್ಚು ಹೆಚ್ಚು ಮಾಡಬೇಕು ಅಂತ ಪಣವನ್ನು ತೊಟ್ಟು BO ಹೆಜ್ಜೆಯಲ್ಲಿ ಹೆಜ್ಜೆಯನ್ನು ಇಕ್ಕುತ್ತಾ ಮಕ್ಕಳಿಗೆ ಒಳ್ಳೆಯ ಸಲಹೆ ಸೂಚನೆಯನ್ನು ಕೊಡುತ್ತಾ ಆಂಗ್ಲ ಭಾಷೆಯ ಶಿಕ್ಷಕರು ಸ್ನೇಹಿತರಾಗಿರುವಂತಹ ರಾಜ್ಕುಮಾರ್ ಸಾಲಿ ಈಶುವರ್ ಅವರಿಗೆ ಪ್ರೀತಿಯಿಂದ ಸ್ವಾಗತವನ್ನು ವೇದಿಕೆ ಮೇಲೆ ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಗೋವಿಂದ್ ಚಿಟ್ಟಪಲ್ಲೆ, ವೆಂಕಟಕುಮಾರ್ CRP Chitta, Annappa ಬೋಸ್ಕಾ CRP ಅವರು, ಲಕ್ಷ್ಮಣ್ ಹಾರ್ಕೂಡ್ CRP ಅವರು, ಪರಮೇಶ್ವರ CRP Koinur ಅವರು, ಶ್ರೀಯುತ ಪ್ರಕಾಶ್ CRP Kelagi ಅವರು, ದಿಲೀಪ್ CRP Mudubi ಅವರು, ಜಾಕೀರ್ ಹುಸೇನ್ CRP ಅವರು, ಎಲ್ಲ CRP ಸ್ನೇಹಿತರು ಸಹಿತ ವೇದಿಕೆ ಹಿಂಭಾಗದಲ್ಲಿ ಕೂತ್ಕೋಬೇಕಂತ ಮನವಿಯನ್ನು ಮಾಡ್ತೇನೆ. ಇದೇ ಪ್ರೌಢಶಾಲೆಯ ನಮ್ಮ ಮುಖ್ಯ ಗುರುಗಳಾಗಿರುವಂತಹ ಪಂಡಿತ್ ಪೂಜಾರಿ ಅಣ್ಣವರಿಗೂ ಸಹಿತ ಪ್ರೀತಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಮತ್ತೊಬ್ಬರಿಗೆ ನಮ್ಮ ಊರಿನ ಹಿರಿಯರಾಗಿರುವಂತಹ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಪೂಜಾರಿ ಮಹಾದೇವಣ್ಣವರಿಗೆ ಮಕ್ಕಳ ಚಪ್ಪಾಳೆ ಮೂಲಕ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಗುರುಗಳ ಪರಮೇಶ್ವರಣ್ಣವರಿಗೆ ಸ್ವಾಗತವನ್ನ ಕೋರ್ತೇನೆ. ಎಲ್ಲ ಹಿರಿಯರಿಗೆ ಸ್ವಾಗತವನ್ನ ಕೋರಿ ನಮ್ಮ ಮಲ್ಲಿನಾಥ್ ಹಿರೇಮಠ ಅವರು ಎಲ್ಲ ವ್ಯವಸ್ಥೆಯನ್ನ ಎಲ್ಲ ಕಡೆ ಓಡಾಡಿ ಎಲ್ಲ ವ್ಯವಸ್ಥೆ ಕಲ್ಪಿಸಿಕೊಡ್ಲಿಕ್ಕೆ ಎಲ್ಲ ರೀತಿಯ ಸಹಕಾರ ಮಾಡಿದ್ದಾರೆ. ಪೂಜ್ಯ ನಮ್ಮ ಮಲ್ಲಿನಾಥ್ ಹಿರೇಮಠ ಗುರುಗಳಿಗೆ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇನೆ. ಆಲೂರಿನ ಶ್ರೀಯುತ ಗುಂಡಯ್ಯ ನಮ್ಮ ಪೊಲೀಸ್ ಪಾಟೀಲ್ ಅಣ್ಣವರು ಬಂದಿದ್ದಾರೆ. ವೇದಿಕೆ ಮೇಲೆ ಹಂಚ್ಕೊಂಡು ಮಕ್ಕಳನ್ನು ಕಣ್ತುಂಬ ನೋಡ್ತಾ ಇದ್ದಾರೆ. ಅವರಿಗೂ ಸಹಿತ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇನೆ. ಈಗ ನೇರವಾಗಿ ಮೊದಲಿಗೆ ನಮ್ಮ ಸನಾತನ ಪದ್ಧತಿಯಂತೆ ಆಚಾರ್ಯ ದೇವೋ ಭವ ಎನ್ನುವ ಮಾತಿಗನುಸಾರವಾಗಿ ಮೊದಲು ಮಹಾಗುರುವಿಗೆ ಭಕ್ತಿ ಅರ್ಪಣೆ ಮಾಡುವಂತ ಸಮಯ. ಈ ಸೇವೆಯನ್ನ ಮಾನ್ಯ BO ರವರು ಮತ್ತು ನಮ್ಮ ಈಶ್ವರವರು ಜಂಟಿಯಾಗಿ ಹೋಗಿ ಗುರುವಿಗೆ ಭಕ್ತಿ ಅರ್ಪಣೆ ಮಾಡಬೇಕಂತ ಕೇಳ್ತೇನೆ. ಪ್ರೀತಿಯಿಂದ ಅವರಿಗೆ ಪ್ರೀತಿಯ ದ್ಯೋತಕವಾಗಿರುವಂತಹ ಮಾಲಾರ್ಪಣೆ ಮತ್ತು ಭಕ್ತಿಯ ದ್ಯೋತಕವಾಗಿರುವಂತಹ ಶಾಲು ಹೊದಿಕೆಯ ಮೂಲಕ ಪೂಜ್ಯರಿಗೆ ಒಂದು ದಿನದ ಕಾರ್ಯಾಗಾರಕ್ಕೆ ಆತ್ಮೀಯತೆಯಿಂದ ಉದ್ಘಾಟನೆಗೆ ಸ್ವಾಗತವನ್ನ ಮಾಡ್ಕೋಬೇಕು ಅಂತ ಮಾನ್ಯ BO ರವರು ಒಂದು ಹೆಜ್ಜೆ ಮುಂದೆ ಹೋಗಿ ಪೂಜ್ಯರಿಗೆ ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಮಾಲಾರ್ಪಣೆ ಮಾಡುವುದರ ಮೂಲಕ ಅವರಿಗೆ ಶಾಲು ಹೊದಿಕೆಯ ಮೂಲಕ ಅವರಿಗೆ ಸ್ವಾಗತವನ್ನ ನಮ್ಮ ಕಾರ್ಯಾಗಾರಕ್ಕೆ ಮಾಡ್ಕೋಬೇಕು ಅಂತ.
ಹಲೋ ಸರ್. ಸರ್, ಕಾರ್ಯಕ್ರಮದಾಗ ಇದ್ದೀನಿ ರೀ, 5 ನಿಮಿಷ.
ಶ್ರೀ ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ್ ಕಿ, ಚನ್ನವೀರ Shivacharya Maharaj ಕಿ.
Sir, sir, sir.
ಕಾರ್ಯಾಗಾರಕ್ಕೆ ಕನ್ನಡ ಪ್ರಭ ಎನ್ನುವಂತ ಪುಸ್ತಕವನ್ನು ಕೊಡಮಾಡುವುದರ ಮೂಲಕ ಪೂಜ್ಯರು ಕಲೆ, ಸಾಹಿತ್ಯ, ಸಂಸ್ಕೃತಿ ಆರಾಧಕರಿಗೆ ಭಕ್ತಿಯಿಂದ ಸ್ವಾಗತ, ಸುಸ್ವಾಗತ.
ಕನ್ನಡತನ ಅಂತ.
ಎಲ್ಲ ತಾಲೂಕಿನಕ್ಕಿಂತ ನಮ್ಮ ತಾಲೂಕಿನಲ್ಲಿ ಹೆಚ್ಚು ಕಾರ್ಯಗಳಾಗ್ತಾ ಇದ್ದಾವೆ. ನಿಮ್ಮ ಜೋರ ಚಪ್ಪಾಳೆ ಮೂಲಕ ನೀವು ಸಾಕ್ಷಿಯಾಗಿದ್ದೀರಿ. ಅವರಿಗೆ ಧನ್ಯವಾದ.
ಸರ್ ನೋಡಿ.
ತಾಲೂಕಿನ ನೋಡಲ್ ಅಧಿಕಾರಿಗಳು ಆಗಿರುವಂತಹ ನಮ್ಮ ರಾಜ್ಕುಮಾರ್ ಸಾಲಿ ಅವರು ಬಾಲ್ಕಿಯಿಂದ ಬಂದಿದ್ದಾರೆ. ಬುದ್ಧಿ ಬಾಲ್ಕಿಯಿಂದ ಬಂದು ಉತ್ತಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ರಾಜ್ಕುಮಾರ್ ಸಾಲಿ 10ನೇ ತರಗತಿಯ ಎಲ್ಲ ಮಕ್ಕಳಿಗೆ ಫಲಿತಾಂಶ ಹೆಚ್ಚು ಮಾಡಲಿಕ್ಕೆ ಶಿಕ್ಷಣ ಸಂಯೋಜಕರಾಗಿ, ECO ಆಗಿ ತಾಲೂಕಿನ SSLC nodal ಅಧಿಕಾರಿಗಳಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಶ್ರೀಮಠದ ಪರಮ ಭಕ್ತರಿದ್ದಾರೆ. ಅವರಿಗೂ ಸಹಿತ ಪೂಜ್ಯರಿಂದ ಅಂತಃಕರಣದ ಮನತುಂಬಿದ ಆಶೀರ್ವಾದ. ಈಗ ನೇರವಾಗಿ ಎಲ್ಲರಿಗೆ ಮತ್ತೆ ನಮ್ಮ ಮಾತಿನ ಮಾಲೆಯನ್ನು ಅರ್ಪಣೆ ಮಾಡುವ ಪ್ರೀತಿಯ ಚಪ್ಪಾಳೆ ಮೂಲಕ ಲಿಂಗ ಹಸ್ತಗಳಿಂದ ಆಶೀರ್ವಾದ ಮಾಡಿ ಮಕ್ಕಳಿಗೆ ನಿಮಗೆ ಆಸ್ತಿಯನ್ನಾಗಿ ಪರಿವರ್ತನೆ ಮಾಡಬೇಕು ಅಂತ ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರಿಗೆ ಅನಂತ ಧನ್ಯವಾದಗಳು.
ಶ್ರೀ ಹಾರಕೂಡ ಚನ್ನಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಕಾರ್ಯಾಗಾರವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬಸವ ಕಲ್ಯಾಣ ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿದ್ದವೀರಯ್ಯ ರುದ್ರನೂರ್, ECO Rajkumar ಸಾಲಿ, ಶ್ರೀಮತಿ ಶಾಂತಿ ದೇಸಾಯಿ, ಶಿಕ್ಷಕರಾದ ಮಲ್ಲಿನಾಥ್ ಹಿರೇಮಠ ಹಾರ್ಕೂಡ್, ಸಿಆರ್ಪಿಗಳಾದ ಗೋವಿಂದ್ ಚಿಟ್ಪಲ್ಲೆ, ವೆಂಕಟರಾವ್ ಕಿಟ್ಟ, ಅಣ್ಣಪ್ಪ ಬೋಸ್ಕಾ, ಲಕ್ಷ್ಮಣ್ ಹಾರ್ಕೂಡ್, ಪರಮೇಶ್ವರ ಹಾರ್ಕೂಡ್, ಪ್ರಕಾಶ್ ಖೇರ್ಡ್, ದಿಲೀಪ್ ಮುಡ್ಬಿ, ಜಾಕೀರ್ ಹುಸೇನ್ ಕಲ್ಖೋರ, ಹಾರಕೂಡ SDMC ಅಧ್ಯಕ್ಷ ಮಹಾದೇವ್ ಪೂಜಾರಿ, ಐಜಿ ಮಡ್ಪತಿ, ಸುನೀತಾ ನಾಲೂರೆ, ಪಂಡಿತ್ ಪೂಜಾರಿ, ಗುಂಡಯ್ಯ ಆಲೂರ್, ಆಲ್ಗೂಡ್ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕರಾದ ರಮೇಶ್ ರಾಜೋಳೆ, ಉಮಾಕಾಂತ್ ಬಂಗೆ ಮುಂತಾದವರು ಉಪಸ್ಥಿತರಿದ್ದರು. ಶಿಕ್ಷಣ ತಜ್ಞರಾದ ಶ್ರೀಮತಿ ಶಾಂತಿ ದೇಸಾಯಿ ಅವರು ನಡೆಸಿಕೊಟ್ಟ ಕಾರ್ಯಾಗಾರದಲ್ಲಿ ತಾಲೂಕಿನ ವಿವಿಧ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕಾರ್ಯಾಗಾರ ನಡೆಸಲು ಕಲ್ಯಾಣ ಮಂಟಪ, ಪ್ರಸಾದ ಸೇರಿದಂತೆ ಕಾರ್ಯಕ್ರಮದ ಸಂಪೂರ್ಣ ಖರ್ಚನ್ನು ಹಾರಕೂಡ ಶ್ರೀಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಕಲ್ಪಿಸಿ ಮಕ್ಕಳಿಗೆ ಶುಭ ಹಾರೈಸಿದರು.
ಮಾತಾಡೋದಿಲ್ಲ.
ಇವತ್ತಿನ ದಿವಸ ಡಾಕ್ಟರ್ ಶಾಂತಿ ದೇಸಾಯಿ ಮೇಡಮ್ ಅವರ ಕಾರ್ಯಾಗಾರವನ್ನ ಈ ಒಂದು ಮಂಟಪದಲ್ಲಿ ಆಯೋಜನೆ ಮಾಡಲಾಗಿದೆ. ಬಹುಶಃ ಯಾಕ ದ್ವಿತೀಯ ಭಾಷೆ ಇಂಗ್ಲಿಷ್ ಅನ್ನ ಇವತ್ತು ನಾವಿಲ್ಲಿ ಆಯೋಜನೆ ಮಾಡಿದ್ದೀವಿ, ಯಾರಾದ್ರೂ ಹೇಳ್ತೀರಾ? ದ್ವಿತೀಯ ಭಾಷೆ ಇಂಗ್ಲಿಷ್, ದ್ವಿತೀಯ ಭಾಷೆ ಇಂಗ್ಲಿಷ್ ಕುರಿತಾಗಿ ಡಾಕ್ಟರ್ ಶಾಂತಿ ದೇಸಾಯಿ ಮೇಡಮ್ ಅವರು ತಮಗೆ ವಿಷಯದಲ್ಲಿ ಕಠಿಣಾಂಶಗಳನ್ನ ಸರಳೀಕರಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಾಗಾರವನ್ನು ಆಯೋಜನೆ ಮಾಡಿದ್ದಾರೆ.
ಇವತ್ತಿನ ಕಾರ್ಯಾಗಾರ ನಮ್ಮ ತಾಲೂಕಿನಲ್ಲಿ ಮೂರನೇ ಕಾರ್ಯಾಗಾರವಾಗಿದ್ದು, ಇದೀಗ ತಾನೇ ಈ ಕಾರ್ಯಾಗಾರದ ಉದ್ಘಾಟನೆ ಮಾಡಿ ನಮಗೆಲ್ಲರಿಗೂ ಆಶೀರ್ವಚನ ನೀಡಿದಂಥ ಪರಮ ಪೂಜ್ಯ ಶ್ರೀ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಾಗಾರದಲ್ಲಿ ತಮ್ಮನ್ನೆಲ್ಲರನ್ನು ಕುರಿತು ಇಂಗ್ಲಿಷ್ ಭಾಷೆಯನ್ನು ಸರಳವಾಗಿ, ಅತಿ ಸುಲಭವಾಗಿ ತಾವು ಪರೀಕ್ಷೆಯಲ್ಲಿ ಹೇಗೆ ಉತ್ತಮ ಅಂಕಗಳನ್ನು ಗಳಿಸಬೇಕು ಮತ್ತು ಇಂಗ್ಲಿಷ್ ಭಾಷೆಯ ಜ್ಞಾನವನ್ನು ಹೇಗೆ ಪಡೆಯಬೇಕು ಅನ್ನೋದ್ರ ಬಗ್ಗೆ ತಮಗೆಲ್ಲರಿಗೆ ಮಾರ್ಗದರ್ಶನ ಮಾಡಲು ಆಗಮಿಸಿದಂಥ ಶ್ರೀಮತಿ ಶಾಂತಿ ದೇಸಾಯಿ ಅವರೇ ಹಾಗೂ ಇದೀಗ ತಾನೇ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಮತ್ತು ಎಲ್ಲ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಪಂಚಾಯತ್ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಮತ್ತು ಗ್ರಾಮದ ಪ್ರಮುಖರೇ, ನಮ್ಮ ಶಿಕ್ಷಣ ಸಂಯೋಜಕರೇ, ನಮ್ಮ ಎಲ್ಲ ಶಿಕ್ಷಕ ಬಂಧುಗಳೇ, ಮುಖ್ಯ ಗುರುಗಳೇ, ಸಂಪನ್ಮೂಲ ವ್ಯಕ್ತಿಗಳೇ, ವಿದ್ಯಾರ್ಥಿಗಳೇ ಮತ್ತು ಬಂಧು ಮಕ್ಕಳೇ, ಈ ವರ್ಷ ತಮಗೆಲ್ಲ ಗೊತ್ತಿದ್ದ ಹಾಗೆ ಕಳೆದ ಸಾಲಿನಿಂದ ರಾಜ್ಯದಾದ್ಯಂತ ಪರೀಕ್ಷೆ ತುಂಬ ಪಾರದರ್ಶಕವಾಗಿ ಕಟ್ಟುನಿಟ್ಟಾಗಿ ಪರೀಕ್ಷೆಯನ್ನು ನಡೀತಾ ಇರುವ ಹಿನ್ನೆಲೆಯಲ್ಲಿ ವೆಬ್ಕಾಸ್ಟಿಂಗ್ ಮುಖಾಂತರ ಇಡೀ ರಾಜ್ಯದ ಎಲ್ಲ ಪರೀಕ್ಷಾ ಕೇಂದ್ರಗಳನ್ನು ಯಾವುದೇ ಅಹಿತಕರ ಘಟನೆ ಆಗದ ಹಾಗೆ, ಯಾವುದೇ ನಕಲು ಮುಕ್ತವಾಗಿ ಪರೀಕ್ಷೆ ನಡೆಸುವ ಹಿನ್ನೆಲೆಯಲ್ಲಿ ನಾವು ಪ್ರಾರಂಭದ ಶೈಕ್ಷಣಿಕ ವರ್ಷದ ಪ್ರಾರಂಭದಿಂದಲೇ ಎಲ್ಲ ಶಿಕ್ಷಕರಿಗೆ, ಮುಖ್ಯ ಗುರುಗಳಿಗೆ ಮಾರ್ಗದರ್ಶನವನ್ನು ನೀಡುತ್ತಾ ಈ ಮುಂಬರುವ ಪರೀಕ್ಷೆ ಯಾವ ರೀತಿ ನಡೆಯುತ್ತದೆ ಮತ್ತು ಆ ಪರೀಕ್ಷೆಯನ್ನು ಎದುರಿಸಲಿಕ್ಕೆ ಎಲ್ಲ ಮಕ್ಕಳಿಗೆ ಯಾವ ರೀತಿ ತಯಾರು ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಸಲ ಈಗಾಗಲೇ ನಾವು ಸಭೆ ಮಾಡಿ ತಿಳಿಸಿದ್ದೀವಿ. ಮುಖ್ಯ ಗುರುಗಳಿಗೂ ಅನೇಕ ಸಭೆ ಮಾಡಿದ್ದೀವಿ ಮತ್ತು ವಿಶೇಷ ಶಿಕ್ಷಕರು ಕೂಡ ಕಾರ್ಯಾಗಾರಗಳನ್ನು ಮಾಡಿ ಎಲ್ಲ ಮಕ್ಕಳಿಗೆ, 10ನೇ ತರಗತಿಯ ಮಕ್ಕಳಿಗೆ ಪರೀಕ್ಷೆಯನ್ನು ಯಶಸ್ವಿಯಾಗಿ ಎದುರಿಸಬೇಕು. ಪರೀಕ್ಷೆಗೆ ಪಾಸಾದ ಅಂದರೆ ಪರೀಕ್ಷೆಗೆ ಕುಳಿತ ಎಲ್ಲ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಗಳಿಸಿ ಪಾಸಾಗಬೇಕು. ನಮ್ಮ ತಾಲೂಕು ಯಾವುದೇ ದೃಷ್ಟಿಯಿಂದ ಇಡೀ ಜಿಲ್ಲೆಯಲ್ಲಿ ಪ್ರಥಮವಾಗಿ ಮತ್ತು ಅತ್ಯಂತ ಹೆಚ್ಚಿನ ಶ್ರೇಣಿಯಲ್ಲಿ ಪಡೆದು ಆ ತಾಲೂಕಿಗೆ ಮತ್ತು ಜಿಲ್ಲೆಗೆ ಕೀರ್ತಿ ತರಬೇಕನ್ನುವ ಆಶಯದಿಂದ ಪ್ರಾರಂಭದಿಂದಲೇ ಅನೇಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ಬಂದೀವಿ. ಹೀಗಾಗಿ ತಾವು ಈಗಾಗಲೇ ಇನ್ನು ಕೇವಲ 3 ತಿಂಗಳ ಅವಧಿ ಇದೆ. 3 ತಿಂಗಳ ಅವಧಿಯೊಳಗೆ ತಾವು ಈಗ ಸಂಕಲನಾತ್ಮಕ ಪರೀಕ್ಷೆ 1 SA 1 ಪರೀಕ್ಷೆಯಲ್ಲಿ ಎಷ್ಟೇ ಅಂಕ ಗಳಿಸಿದ್ದರು ಅಥವಾ ಕೆಲವೊಬ್ಬರು ಕಡಿಮೆ ಅಂಕ ಗಳಿಸಿದರೂ ಕೂಡ ಯಾವುದೇ ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಇನ್ನೂ ಮುಂಬರುವ 3 ತಿಂಗಳ ಅವಧಿಯಲ್ಲಿ ನೀವು ಯಶಸ್ವಿಯಾಗಿ ಸಿದ್ಧತೆ ಆದರೆ, ದಿನಾಲು ಅಭ್ಯಾಸ ಮಾಡಿದೆ ಆದರೆ, ದಿನಾಲು ವಿಶೇಷ ಶಿಕ್ಷಕರು ಹೇಳಿದಂಥ ಪಾಠಗಳ ಕಡೆ ಗಮನ ಕೊಟ್ಟು ಅದನ್ನು ಅಭ್ಯಾಸ ಮಾಡಿದೆ ಆದರೆ ಖಂಡಿತವಾಗಿ ಎಲ್ಲರೂ ಉತ್ತಮ ಅಂಕ ಗಳಿಸಿ ಪರೀಕ್ಷೆ ಪಾಸ್ ಆಗಲಿಕ್ಕೆ ಸಾಧ್ಯ ಅದಕ್ಕೆ ನಿಮಗೆ ಆತ್ಮವಿಶ್ವಾಸ ಮುಖ್ಯ. ನಾನು ಪಾಸ್ ಆಗ್ತೀನಿ, ನಾನು ಹೆಚ್ಚಿನ ಅಂಕ ಗಳಿಸ್ತೀನಿ ಅನ್ನೋದು ಬಹಳ ನಿಮ್ಮಷ್ಟಕ್ಕೆ ನೀವು ಆತ್ಮವಿಶ್ವಾಸ ಮೂಡಿಸ್ಕೊಳ್ಬೇಕು. ನೀವು ಎಲ್ಲ ಯಾವುದರಲ್ಲೂ ಹಿಂದಿಲ್ಲ. ನೀವೆಲ್ಲರೂ ಯಾರಾದರೂ ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಅಥವಾ ಅಂಕಗಳು ಕಡಿಮೆ ಬಂದಿದೆ ಅಂದರೆ ಅದಕ್ಕೆ ಕಾರಣ ನಿಮ್ಮ ಮೈಗಳತನ, ಆಲಸ್ಯತನ, ಸೋಮಾರಿತನ ಹೊರತಾಗಿ ನೀವು ಯಾರೂ ದಡ್ಡರಲ್ಲ. ನೀವು ಈ 3 ತಿಂಗಳ ಅವಧಿಯಲ್ಲಿ ಕಠಿಣ ಶ್ರಮಪಟ್ಟು ದಿನಾಲು ಬೆಳಿಗ್ಗೆ ಎಲ್ಲ ನಾನು ಅಂದ್ಕೊಂಡಿದ್ದೀನಿ, ಎಲ್ಲ ಶಿಕ್ಷಕರು 5 ಗಂಟೆಗೆ ತಮಗೆ ಎಬ್ಬಿಸ್ತಾ ಇದ್ದಾರೆ ಅಂತ ಭಾವಿಸ್ಕೊಂಡಿದ್ದೀನಿ. ಎಲ್ಲ ಶಿಕ್ಷಕರಿಗೆ ನಾವು ಈಗಾಗಲೇ ಅನೇಕ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಬೆಳಿಗ್ಗೆ ಪ್ರತಿ ಶಿಕ್ಷಕರು ತಮಗೆ ದತ್ತು ಪಡೆದುಕೊಂಡಂಥ ಎಲ್ಲ ಮಕ್ಕಳನ್ನ ಬೆಳಿಗ್ಗೆ 5 ಗಂಟೆಯ ಸುಮಾರು ಎಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಎಬ್ಬಿಸಬೇಕು. ಅನೇಕ ಹೇಳಿದ್ದೀವಿ. ಬೇರೆ ಬೇರೆ ಅನೇಕ ಚಟುವಟಿಕೆಗಳನ್ನು ನಮ್ಮ ಶಿಕ್ಷಕರಿಗೆ ಮಾಡಲು ಹೇಳಿದ್ದೀವಿ. ಈ ರೀತಿಯಿಂದ ಸಿದ್ಧತೆಯಾಗಿ ಇನ್ನು ಕೇವಲ 3 ತಿಂಗಳ ಅವಧಿಯ ಒಳಗಾಗಿ ಈ ಮುಂಬರುವ ವಾರ್ಷಿಕ ಪರೀಕ್ಷೆಗೆ ನೀವು ಸದಾ ಸಿದ್ಧರಾಗಿ ತಯಾರಾಗಿ ಆ ಪರೀಕ್ಷೆಯನ್ನು ಯಶಸ್ವಿಯಾಗಿ ಸಾಧನೆಗೊಳಿಸಬೇಕು. ಯಾವ ವಿದ್ಯಾರ್ಥಿಗಳು ನಮ್ಮ ತಾಲೂಕಿನಿಂದ ಅನುತ್ತೀರ್ಣರಾಗಬಾರ್ದು. ಎಲ್ಲ ವಿದ್ಯಾರ್ಥಿಗಳು ಶಾಲೆಗೆ ಬರ್ತಾ ಇದ್ದಂಥ ಎಲ್ಲ ಮಕ್ಕಳು, ಪರೀಕ್ಷೆಗೆ ನೋಂದಣಿ ಮಾಡಿದಂಥ ಎಲ್ಲ ಮಕ್ಕಳು ಯಶಸ್ವಿಯಾಗಿ ಎಲ್ಲ ಪರೀಕ್ಷೆಯಲ್ಲಿ ಯಶಸ್ವಿ ಆಗಬೇಕೆಂಬ ಸದಾಶಯದಿಂದ ನಾವು ಅನೇಕ ಕಾರ್ಯಗಳನ್ನು ಇಡ್ತಾ ಇದ್ದೀವಿ. ಅದಕ್ಕೆ ಇಲ್ಲಿನ ಇವತ್ತಿನ ಕಾರ್ಯಾಗಾರ ಶ್ರೀ ಕ್ಷೇತ್ರದಲ್ಲಿ ತಾವು ಪಡಿತಾ ಇದ್ದೀರಿ. ಈ ಶ್ರೀ ಕ್ಷೇತ್ರದ ಆಶೀರ್ವಾದದಿಂದ ತಾವೆಲ್ಲರೂ ಖಂಡಿತವಾಗಿ ಉತ್ತಮ ಅಂಕ ಗಳಿಸಿ ಪರೀಕ್ಷೆಯಲ್ಲಿ ಪಾಸ್ ಆಗ್ತೀರಂಬ ನಂಬಿಕೆ ನನಗಿದೆ. ಅದಕ್ಕೆ ಯಾವುದೇ ಕಾರಣದಿಂದ ಪರೀಕ್ಷೆಯಲ್ಲಿ ಯಾವ ಒಬ್ಬ ವಿದ್ಯಾರ್ಥಿನೂ ಇರಬಾರ್ದು. ಇಲ್ಲಿಂದ ಈ ಶ್ರೀ ಕ್ಷೇತ್ರದಿಂದ ಆಶೀರ್ವಾದ ಪಡೆದುಕೊಂಡು ನಿಮಗೆ ಓದಬೇಕು. ನೀವು ಯಾವತ್ತೂ ಸತತವಾಗಿ ಓದಿ ಅಭ್ಯಾಸ ಮಾಡಿ ಖಂಡಿತವಾಗಿ ಯಶಸ್ವಿ ಆಗ್ತೀರಿ. ಅದಕ್ಕೆ ಇನ್ನು ಮುಂದೆ ಯಾವುದೂ ಸಮಯ ವ್ಯರ್ಥ ಮಾಡದೆ ಇನ್ನು ಕೆಲವೇ ದಿನಗಳಲ್ಲಿ ಮುಂಬರುವ ವಾರ್ಷಿಕ ಪರೀಕ್ಷೆ ಇರೋದ್ರಿಂದ ಎಲ್ಲ ವಿಷಯಗಳಲ್ಲಿ ಪರೀಕ್ಷೆ ಬರೀಬೇಕು. ಮುಂಬರುವ ಕಿರು ಪರೀಕ್ಷೆ, ಮಾಸಿಕ ಕಿರು ಪರೀಕ್ಷೆ ಬರ್ತದೆ. ಮುಂದೆ ಸರಣಿ ಪರೀಕ್ಷೆ ಅಂತ ತೆಗೆದುಕೊಳ್ತಾ ಇದ್ದೀವಿ ಸತತವಾಗಿ. ಈ ತಿಂಗಳ ಅಂತ್ಯದಲ್ಲಿ ಎಲ್ಲ ಶಾಲೆಗಳಲ್ಲಿ ಪಠ್ಯಕ್ರಮ ಮುಗೀತದೆ. ಪಠ್ಯಕ್ರಮ ಮುಗಿದ ನಂತರ ನೀವು ಬರೀ ಅಭ್ಯಾಸ, ಪ್ರಾಕ್ಟೀಸ್, ಅದಕ್ಕೆ ಸರಣಿ ಪರೀಕ್ಷೆ ಮಾಡೋದ್ರಿಂದ ನೀವು ಎಲ್ಲ ಪರೀಕ್ಷೆಗಳಲ್ಲಿ, ಎಲ್ಲ ಕಿರು ಪರೀಕ್ಷೆಗಳಲ್ಲಿ ಹಾಜರಾಗಿ, ಎಲ್ಲ ಕಿರು ಪರೀಕ್ಷೆ ಹಾಜರಾಗಿ ನೀವು ಬಡಿಸಿದಂಥ ಉತ್ತರ ಪತ್ರಿಕೆಯನ್ನ ನಿಮ್ಮ ಶಿಕ್ಷಕರಿಂದ ತಿಳ್ಕೊಳ್ಳಿ. ನೀವು ಎಲ್ಲಿ ಎಡವಿದ್ದೀರಿ, ಎಲ್ಲಿ ನೀವು ತಪ್ಪು ಮಾಡಿದ್ದೀರಿ, ಆ ತಪ್ಪನ್ನು ಮುಂಬರುವ ಪರೀಕ್ಷೆಯಲ್ಲಿ ತಪ್ಪಾಗದಂತೆ ಎಚ್ಚರಿಕೆ ವಹಿಸುತ್ತಾ.
ನೀವೆಲ್ಲ ಮೇಡಮ್ ಅವ್ರು ಹೇಳುವಾಗ ಬರ್ಕೋಬೇಕು. ಕೆಲವರು ಹಿಂದೆ ಕುಂತವ್ರಿಗೆ ಕಾಣಿಸದೇ ಇದ್ದಾಗ ಅವರು ಬಾಯಿಲಿಂದ ಏನು ಉಚ್ಚಾರ ಮಾಡ್ತಾರೆ ನೋಡ್ರಿ, ಅವಾಗ ಅದನ್ನು ಬರೆಯುವಂತ ವ್ಯವಸ್ಥೆ ಮಾಡ್ಕೋಬೇಕು. ಎಲ್ಲರೂ ನೋಟ್ಸ್ ಅನ್ನು ಯಾರು ಬಿಟ್ಟು ಹೋಗ್ಬಾರ್ದು.
Good afternoon. Say loudly, good afternoon. So, honorable officers of the department, education department, respected teachers, my dear students, we all are sitting here in the divine premises, right? Holy premises. So with the blessings of Sri Channabasava.
Swamiji. Let us start to learn, to revise, to recall all that we have learned since June. Okay? Since June we have been learning the 10th standard textbook. So today we are here to revise and also get ready to write the exam. Is it audible at the back side? Can you all hear me? Can you all hear me? Okay. Silence, please. Boys and girls. Back side. ಈಗ ಒಂದು ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ, ಯಾರು ದಯವಿಟ್ಟು ಮಾತಾಡಬಾರ್ದು, ನಗಬಾರ್ದು ಸುಮ್ಮನೆ. ಇಲ್ಲೊಂದು ವಿದ್ಯಾರ್ಥಿ ನಗ್ತಾ. ಈಗ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ಒಂದು ಕೋಟ್ ಫ್ರಮ್ ಮೆಮರಿ ಬರ್ತದೆ. ನಾವಿಲ್ಲಿ ಇಂಥ ಒಂದು ದೈವಿ ಕ್ಷೇತ್ರದಲ್ಲಿ ಕುಳಿತಿದ್ದೀವಿ. ಇಲ್ಲಿ ನಾವು ಶಿಸ್ತು, ಸರ್ ಹೇಳ್ತಾ ಇದ್ರು ಶಿಸ್ತು ಶಿಕ್ಷಣ ಅಂತ. ಇಲ್ಲಿ ನಾನು ನಿಮ್ಗೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾವು ಕೇವಲ 35 ಮಾರ್ಕ್ಸ್ ತಗೊಂಡು ಪಾಸ್ ಆಗ್ಲಿಕ್ಕೆ ಬಂದಿಲ್ಲ. ಅಷ್ಟಾಗಬೇಕಾದ್ರೆ ಏನು ಇದೆಲ್ಲ ಮಾಡೋ ಅವಸರ ಇಲ್ಲ. ಇಲ್ಲಿ ನಾವು ಬಂದಿದ್ದು ಸತ್ಯವಾದ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ. ಎದಕ್ಕೆ? To acquire knowledge, not to score marks. 35 marks ಅದು ಯಾರು ತಗೊಳ್ತಾರೆ. We are here to acquire true knowledge. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಾವು ಸೇರಿದ್ದು ನಿಜವಾದ ಸತ್ಯವಾದ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ. So be serious, and every day we can't get this opportunity. ದಿನ ಇಂತಲ್ಲಿ ಬಂದು ಕೊಡ್ಬೋದಾ ನೀವು? ಅವಕಾಶ ಇಲ್ಲ. ಸೊ ಇವತ್ತಿನ ದಿನ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಅವಕಾಶ. Let us make benefit out of it. In your text book, from your question paper, there is a question, quote from memory. ಅಂದರೆ ನೀವು ಕಲಿತ ಪದ್ಯವನ್ನು ನೆನ್ಪಿಟ್ಕೊಂಡು ಬರಿಬೇಕು. ಅದು ಬರಿಬೇಕಂದ್ರೆ ನಾವು ಈ ಪದ್ಯನೇ ಕಲ್ತ್ರೆ ಎರಡು ಲಾಭ. ಒಂದು ಕೋಟ್ ಫ್ರಮ್ ಮೆಮರಿನೂ ಆಗ್ತದೆ, ಇನ್ನೊಂದು ಸಮ್ಮರಿನೂ ಕಲಿತೀವಿ. ರೈಟ್ ಅ ಸಮ್ಮರಿ ಅಂತ ಕೊಡ್ತಾರೆ, ಅದಕ್ಕೆ 4ರಿಂದ 5 ಮಾರ್ಕ್ಸ್ ಏನೋ ಇದೆ ಲಾಂಗ್ ಆನ್ಸರ್, ಅದು ಕೂಡ ಯೂಸ್ ಆಗ್ತದೆ. ಬ್ಲೈಂಡ್ ಬಾಯ್ ಪೋಯಮ್ ಇದೆ ನಿಮ್ಮ ಪಠ್ಯಕ್ರಮದಲ್ಲಿ. ಬ್ಲೈಂಡ್ ಬಾಯ್ ಅಂದ್ರೆ ಯಾರು? ಕುರುಡ ಹುಡುಗ, ಒನ್ who cannot C. ಒಂದು ಸೆಕೆಂಡ್ ಕಣ್ಣು ಮುಚ್ಚಿ ನೋಡೋಣ ಎಲ್ಲರೂ. ನಾನು 1 2 3 ಅಂದ್ರೆ ತೆಗಿಬೇಕು. ಬರೀ 1 ಅಂದ್ರೆ ಎಲ್ಲರೂ ಶಾಂತವಾಗಿ ಕಣ್ಣು ಮುಚ್ಚಿ. 1, very good, thank you. 1 2 3. Open ಮಾಡಿದ್ರಲ್ಲ, ನೀವು ಏನ್ ವೇಟ್ ಮಾಡ್ತಾ ಇದ್ರಿ ಮೇಡಮ್, ಯಾವಾಗ 1 2 3 ಅಂತಾರೆ ಅಲ್ಲ? ಎಸ್. ಯಾಕೆ ಅಂದ್ರೆ we all can see, we all can see. ನಮಗೆ ಕಾಣಿಸ್ತದೆ ಎಲ್ಲ. ಅದಕ್ಕೆ ನಮಗೆ ಕಣ್ಣು ಮುಚ್ಕೊಂಡಿರ್ಲಿಕ್ಕೆ ಆಗಲ್ಲ. ಸೊ ಸ್ವಲ್ಪ ವಾಲ್ಯೂಮ್ ಸ್ವಲ್ಪ ಅಡ್ಜಸ್ಟ್ ಮಾಡಿ, ಕಡಿಮೆ ಮಾಡಿ ಸ್ವಲ್ಪ. ಈಗೋ ಆಗ್ತದೆ, ಸ್ವಲ್ಪ ಕಡಿಮೆ ಮಾಡಿ. ಮೈಕ್ ಯಾರ ಹತ್ರ ಇದೆ ನೋಡಿ ಸ್ವಲ್ಪ. ಬ್ಲೈಂಡ್ ಬಾಯ್ಗೆ ಏನೂ ಕಾಣಿಸೋದಿಲ್ಲ, ನಮ್ಗೆಲ್ರಿಗೂ ಎಲ್ಲ ಕಾಣಿಸ್ತದೆ. ಸೊ ಇಲ್ಲಿ blind boy says that to his friends, ನಮಗೇನು ಕಾಣಿಸೋದಿಲ್ಲ ಪ್ರಕೃತಿಯಲ್ಲಿ. We cannot see the mountains, we cannot see the sun, we cannot see the birds, we cannot see the river, trees. We can see, but he cannot see. Blind boy cannot see anything, but his friends can see everything. This poem is written by Colley Cibber. ಯಾರು ಬರೆದಿದ್ದಾರೆ? Colley Cibber. In this we have two characters, poet or the blind boy and his friends. ಇದು ನೆನ್ಪಿಟ್ಕೋಬೇಕು. ಈ ಪದ್ಯದಲ್ಲಿ ಇಬ್ಬರೇ, ಒಂದು ಪೋಯೆಟ್ ಅಥವಾ blind boy, next is friends. ಇಲ್ಲಿ the blind boy tells to his friends. ಏನ್ ಹೇಳ್ತಾನೆ ನೋಡೋಣ. What is the thing called light? ಬೆಳಕಂದ್ರೆ ಏನು? ನೋಡ್ರಿ, ಅಲ್ಲಿ ಬೆಳಕು ಕಾಣಿಸ್ತಾ ಇದೆ ನಮ್ಮೆಲ್ಲರಿಗೂ, ನಾವು ನೋಡ್ಬೋದು. ಬ್ಲೈಂಡ್ ಬಾಯ್ ಏನ್ ಕೇಳ್ದ? What is the thing called light? Underline ಮಾಡಿ, thing and light underline. What is the thing called light? Hello, hello, hello. What is the thing called light? ಸಿಕ್ತಾ ನಿಮಗೆ? What is the thing called light? Thing ಅಂದ್ರೆ ವಸ್ತು, ಲೈಟ್ ಅಂದ್ರೆ ಬೆಳಕು. ಸೆಕೆಂಡ್ ಲೈನ್ ಅಲ್ಲಿ ಕೊಟ್ಟಿದ್ದಾರೆ, that I can never see. ಅದಲ್ಲ, that I can never see. Boys, ಅಲ್ಲಿ ಮಾತಾಡೋದಿಲ್ಲ. ಪೇಜ್ ಓಪನ್ ಮಾಡಿ, ಅಂಡರ್ಲೈನ್ ಮಾಡಿ, ನಮ್ಮ ಕಡೆ ನೋಡಿ. What are the benefits of sight ಅಂತ ಕೊಟ್ಟಿದ್ದಾರೆ. ಕೊಟ್ಟಿದ್ದಾರಲ್ಲ? What are the benefits of sight? ಬೆಳಕು ಎಂಬ ವಸ್ತು ಅಂದ್ರೆ ಏನು? ದೃಷ್ಟಿಯ ಉಪಯೋಗ ಏನು? ಸೈಟ್ ಅಂದ್ರೆ ದೃಷ್ಟಿ, ಬೆನಿಫಿಟ್ಸ್ ಅಂದ್ರೆ ಲೈಟ್, ಸೈಟ್. ಏನಾಗ್ತದೆ? ಎಲ್ಲೋ ಶರ್ಟ್ ಈ ಕಡೆ ತಿರ್ಗಬೇಕು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.